ಮಾಡಿದ ಮೇಲೇನೂ ಕೂಡ pakistan ಇದನ್ನ ಉಲ್ಲಂಘಿಸಿದೆ ಅಂದಾಗ india ಗೆ ಈಗ ಫ್ರೀ ಹ್ಯಾಂಡ್ ಸಿಕ್ತು ಸರ್.
ಹ್ಮ್ ಹ್ಮ್
ರಾತ್ರಿ ರಾತ್ರಿ ಒಳಗಡೆ ನಾವು ಈಗ ಅಟ್ಯಾಕ್ ಮಾಡ್ತೀವಿ.
ಹೌದು. ಅಲ್ಲ, ನಮಗೆ ನಾಳೆ ವಿಶ್ವಸಂಸ್ಥೆ ಇರಬಹುದು ಅಥವಾ ಜಾಗತಿಕ ನಾಯಕರು ಇರಬಹುದು, ಅದು ಕೂಡ ಮಧ್ಯಸ್ಥಿಕೆ ವಹಿಸಿಕೊಂಡಿರುವಂತ ಇದೇ ದೊಡ್ಡಣ್ಣ ಅಂತ ಕಸ್ಕೊಳ್ಳುವಂತ donald trump ಸಾಕ್ಷಿ ಸಿಗ್ತಲ್ಲ ಸರ್, ಇವರೇ ಇದ್ರಲ್ಲ ಮಧ್ಯಸ್ಥಿಕೆಯಲ್ಲಿ.
100% 100% ಸರ್.
ಸೊ ಈಗ ಹೊಡೆದಾಕ್ಬೋದಲ್ಲ ಸರ್?
ಇಲ್ಲ ಇಲ್ಲ, ನೋಡಿ, ನಮ್ಮ Minister of External Affairs, Minister of Defence, step by step 9 o'clock, 10 o'clock, 4 o'clock, 5 o'clock ಇವರು ಸ್ಟೆಪ್ ಬೈ ಸ್ಟೆಪ್ ಇಡೀ ಜಗತ್ತಿಗೆನ ತೋರಿಸಿದೆ ವಿಜುವಲೈಸೇಷನ್ ಮತ್ತೆ ಎಲ್ಲ ಸೇರಿ that we are waging a very sacred war against Pakistan.
ಹ್ಮ್ hmm hmm ಹ್ಮ್ ಹ್ಮ್ hmm
ಆದ್ರೆ ಅವರ ಪಾಕಿಸ್ತಾನದ ಏನ ಮೆಂಟಾಲಿಟಿ ಇದೆಯಲ್ಲ, it is all depending on the basis of what Lashkar e Taiba and Hizbul Mujahideen.
ಹಾ ಹಾ
Sir ನೋಡಿ, ಈ ಡ್ರಾಮಾ ಈಗ ಹಿಂಗೆ ಮಜಾ ಬಂದಿದೆ ಅಂತಂದ್ರೆ ಬಹಳಷ್ಟು social media Pakistan are praising, ಇನ್ಶಾಲ್ಲಾ ಹಮ್ನೆ ಯೇ ಕಿಯಾ, ಇನ್ಶಾಲ್ಲಾ ಹಮ್ನೆ ವೋ ಕಿಯಾ ಅಂತೇಳಿ.
ಹ್ಮ್ ಹ್ಮ್
ನಮ್ಮ social media still it is supporting Indian government because we know that we have waged a sophisticated war against the terrorist of the Pakistan, is not against the Pakistan.
hmm ಹ್ಮ್
ಅವರು ನಮ್ಮ ಸೋಷಿಯಲ್ ಸಿವಿಲಿಯನ್ ಸೊಸೈಟಿಗೆ ಅಟ್ಯಾಕ್ ಮಾಡಿದ್ರು.
ಹ್ಮ್
You are understand ನಾ ಏನ್ ಹೇಳ್ತಾ ಗೊತ್ತಾಗ್ತಾ ಇದೆ ನಿಮಗೆ?
ಗೊತ್ತಾಯ್ತು ಗೊತ್ತಾಯ್ತು, ಅರ್ಥ ಆಯ್ತು. ಅವ್ರ ನಾಗರಿಕರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ನಮ್ಮ ನಾಗರಿಕರ ಮೇಲೆ.
ನಾಗರಿಕ ಮೇಲೆ ಅದನ್ನ ನಾಳೆ International Court of Justice or United Nation Security Council question ಮಾಡ್ಲಾರ್ದಂಗೆ ದೊಡ್ಡಣ್ಣನಿಗೆ intervene ಮಾಡಿ ನಾವು ಇವೆಲ್ಲ ಗೇಮ್ ಪ್ಲಾನ್ ಮಾಡಿದ್ದೇವೆ ಸರ್.
ಹ್ಮ್
narendra modi ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಬಹಳ ಹುಷಾರ್ ಅದರಲ್ಲಿ ಅವರು.
ಸರ್, ಮೋಹನ್ ಚಿತ್ತಲ್ ಅವರೇ, ಈಗ ಒಂದು ಸಣ್ಣ ಬ್ರೇಕಿಂಗ್ ಸಮಯ ಆಯ್ತು, ಹಾಗೆ ಲೈನ್ ಅಲ್ಲಿ ನಾನು ನಿಮ್ಮನ್ನ ಮತ್ತೆ ಮಾತನಾಡ್ತೀನಿ. ಇದೀಗ ಚಿಕ್ಕ ವಿರಾಮದ ನಂತರ ಸಾಕಷ್ಟು ಮಾಹಿತಿಗಳನ್ನ ನಾವು ನಿಮ್ಗೆ ನೀಡ್ತಾ ಹೋಗ್ತೀವಿ.
ಏನೇನ್ ಬೆಳವಣಿಗೆ ಆಗ್ತಾ ಇದೆ ಅಂತ ನಮ್ ಜೊತೆ ಈಗ ಚಿತಾಲ್ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರು. ಸರ್, ಈಗ ಒಂದು ಪ್ರಶ್ನೆ ಸರ್, ಈಗ ಅಲ್ಲಿ ಪಾಕಿಸ್ತಾನದಲ್ಲಿ ನಮ್ ತರ ಅಲ್ಲ ಸರ್, ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ಕೊಂಡಿದೆ ಅಷ್ಟೇ, ಅಷ್ಟೊಂದು ಇದಿಲ್ಲ. ಏನೇ ಇದ್ರು ಕೂಡ ಅಲ್ಲಿ ಸೇನಾ ಪವರು, ಸರ್ಕಾರ ಒಂದ್ ಹೇಳುತ್ತೆ, ಸೇನೆ ಒಂದ್ ಹೇಳುತ್ತೆ. ಈಗ ಸೇನೆ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದು ಈ ತರ ಎಲ್ಲ ದಾಳಿ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ ಸರ್. ಸಂಪರ್ಕ ಸಾಧ್ಯ ಆಗ್ತಿಲ್ಲ, ಕಟ್ಟಾಗಿದೆ, ಮತ್ತೆ ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ನೋಡ್ತಾ ಇದ್ವಿ, pakistan ಎನ್ನುವಂಥದ್ದು ನಮ್ ತರ ಅಲ್ಲ, ಅದು ಭಾರತ ತರ ಅಲ್ಲ. ಅಲ್ಲಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಪ್ರಧಾನಿ ಒಂದು ಹೇಳಿಕೆಯನ್ನ ಕೊಡ್ತಾರೆ, ಆದ್ರೆ ಆ ಹೇಳಿಕೆಯನ್ನ ಆ ಸ್ಟ್ಯಾಂಡ್ ತಗೊಳ್ಳೋರ್ದು ಇನ್ನೊಬ್ರು ಯಾರು ನೋಡಿ. ಈಗಾಗಲೇ ನಾವು ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ವಿ ಎಲ್ಲೆಲ್ಲಿ drone attack ಮಾಡಿದೆ pakistan ಅಂತ. ಸದ್ಯ ಪಾಕಿಸ್ತಾನದ ಪರಿಸ್ಥಿತಿ ಅಧೋಗತಿಗೆ ಬಂದು ನಿಂತಿದೆ. ಪಾಕಿಸ್ತಾನದ ಒಳಗಡೆನೆ ಈಗ ಸರ್ಕಾರದ ವಿರುದ್ಧ ಮುನೀರ್, ಅಲ್ಲಿನ ಪಾಕಿಸ್ತಾನದ ಸೇನಾಧ್ಯಕ್ಷ, ಆತನೇ ಶಹಬಾಜ್ ಶರೀಫ್ ವಿರುದ್ಧ ತಿರುಗಿ ಬಿದ್ದಿದ್ದಾನೆ. ಇನ್ನೊಂದು ಬಹಳ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ ವೀಕ್ಷಕರೇ, ಈಗಾಗಲೇ ಏನ್ donald trump ಈವ್ನಿಂಗ್ ಟೈಮ್ ಅಲ್ಲಿ ಮೆಸೇಜ್ ಮಾಡಿದ್ರು, ಓಕೆ ಕದನ ವಿರಾಮ ಈಗಾಗಲೇ ಘೋಷಣೆ ಮಾಡಾಯ್ತು ಅಂತ. ಅದೇ ಒಂದು ಸೆಕೆಂಡ್ ಅಲ್ಲೇ ಶಹಬಾಜ್ ಶರೀಫ್ ಪ್ರಧಾನಮಂತ್ರಿ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿದ್ದಾರೆ, ವಿಡಿಯೋ ಕೂಡ ಬಿಟ್ಟಿದ್ದಾರೆ, ಒಂದು ಒಳ್ಳೆ ಪ್ರೋಮೋ ಶಾಟ್. ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಅಲ್ಲಾ ಹೇ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಇನ್ನೇನು ವಿಕ್ಟರಿ ಅತಿ ಹತ್ತಿರದಿಂದ ಆಗ್ತಾ ಇದೆ ಅಂತ ಹೇಳ್ಕೊಂಡು ಈ ತರ ದಾಳಿ ಆಗ್ತಾ ಇದೆ. ಸ್ವಲ್ಪ ಇಂಟೆಲಿಜೆನ್ಸ್ ಅವರು ಅದನ್ನೆಲ್ಲ ನೋಡ್ಬೇಕು, ಏನಾಗ್ತಾ ಇದೆ ಏನು ಎತ್ತ. ಜೊತೆಗೆ ಈಗಾಗಲೇ ಅಲ್ಲಿನ ಸೇನಾ ಮುಖ್ಯಸ್ಥ ಕೂಡ ತಿರುಗಿ ಬಿದ್ದಿದ್ದಾನೆ ಸರ್ಕಾರದ ವಿರುದ್ಧ. ಆತನೂ ಇದ್ದಾನೆ, ಎಲ್ಲ ಇದ್ದಾರೆ. ಈಗ ಯಾರನ್ನ ಕೇಳಿ ಕದನ ವಿರಾಮ ಇದು ಅಂತ ಹೇಳ್ಕೊಂಡು ನಾವು ಸೇಡ್ ತೀರ್ಸ್ಕೊಳ್ತೀವಿ, ಅಂತ ಹೇಳ್ಕೊಂಡು ಉಳಿದು ಪಳದಲ್ಲೇ ಈಗ ಡ್ರೋನು ಅದನ್ನೆಲ್ಲ ಈಗ ಭಾರತದ ಮೇಲೆ ಅಟ್ಯಾಕ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮುನೀರ್ ಕತೆ ಇದು. ಕೇವಲ ಇಲ್ಲಿ ನಿನ್ನೆ ರಾತ್ರಿ ನಡೆದಿರುವಂತಹ ಡ್ರೋನ್ ದಾಳಿಯನ್ನ ನೋಡಿದ್ವಿ. ಎಲ್ಲಾ ಡ್ರೋನ್ ಅಲ್ಲೂ ಕೂಡ ಯುದ್ಧ ಸಾಮಗ್ರಿಗಳು ಇಲ್ಲ ಆಯ್ತು, ಸ್ಫೋಟಗೊಳ್ಳುವಂತ ಸಾಮಗ್ರಿಗಳು ಅವೆಲ್ಲವನ್ನೂ ಕೂಡ ಭಾರತೀಯ ಸೇನೆ ಈ ಆಗಸ್ಟ್ ನಲ್ಲೇ ಹೊಡೆದಾಕ್ತು. ಆದ್ರೆ ಕೆಲವೊಂದು ಡ್ರೋನ್ಗಳು ಖಾಲಿ ಡ್ರೋನ್ಗಳು ಮಾತ್ರ ಬಂದಿದ್ದಾವೆ. ಎಲ್ಲಿನ ವಿಜುವಲ್ಸ್ ಅನ್ನ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ, ಅದು ಕೂಡ ಎಲ್ಲೆಲ್ಲಿ ಈ ವಾಯುನೆಲೆ ಇದೆ, ಯಾವ ರೀತಿಯಾಗಿ ಅಲ್ಲಿ ಕಾರ್ಯಚಟುವಟಿಕೆ ಆಗ್ತಾ ಇದೆ, ಯಾವುದು ನಗರ ಪ್ರದೇಶ, ಅಲ್ಲಿಂದೆಲ್ಲ ವಿಜುವಲ್ಸ್ ಗಳನ್ನ ಸೆರೆ ಹಿಡಿಯುವಂತ ದೃಷ್ಟಿಯಲ್ಲೂ ಕೂಡ ಡ್ರೋನ್ ಅನ್ನ ಬಿಟ್ಟಿದ್ದಾರೆ. ಅಲ್ಲೆಲ್ಲ ನೆಕ್ಸ್ಟ್ ಕ್ಷಿಪಣಿ ದಾಳಿ ಮಾಡುವಂತ ನಿಟ್ಟಿನಲ್ಲಿ. ಆದ್ರೆ ಅಂತಹ ಡ್ರೋನ್ಗಳನ್ನು ಕೂಡ ನಿನ್ನೆ ಭಾರತೀಯ ಸೇನೆ ಹೊಡೆದಾಕ್ಬಿಟ್ಟಿತ್ತು. ಸರಿಸುಮಾರು 400 ಡ್ರೋನ್ಗಳನ್ನ ಹೊಡೆದಾಕ್ಬಿಟ್ಟಿತ್ತು. ಸತತ ಮೂರನೇ ದಿವಸ ಅದು ಕೂಡ ಎಷ್ಟು ಮಟ್ಟಿಗೆ ಮಾತು ಕೊಟ್ಟಿತ್ತು, ಮಾತು ತಪ್ಪಿದೆ pakistan. ನಾವು ಕದನ ವಿರಾಮವನ್ನ ಘೋಷಣೆ ಮಾಡ್ತೀವಿ, ಎದ್ನೋ ಬಿದ್ನೋ ಅಂತ ಅಮೆರಿಕಕ್ಕೆಲ್ಲ ಫೋನ್ ಕಾಲ್ ಮಾಡಿಬಿಟ್ಟು ಗೋಗರೆದು ಮಾಡಿ ಬೇರೆ ಬೇರೆ ಮುಸ್ಲಿಂ ರಾಷ್ಟ್ರಗಳು, ಸೌದಿ ಅಲ್ಲೋ ಇಲ್ಲೋ ಅಂತ ಹೇಳ್ಕೊಂಡು ಅವ್ರ ಹತ್ರ ಎಲ್ಲ ಕಾಡಿಬೇಡಿ, ಸೊ ಭಾರತ ನಮ್ಮನ್ನ ಇನ್ನೇನು ಉಳಿಸೋಲ್ಲ ಅಂತ ಹೇಳ್ಕೊಂಡು ಸಂಸತ್ತಲ್ಲೂ ಕೂಡ ಸಂಸದರೆಲ್ಲ ಅಳ್ತಾ ಇದ್ದಾರೆ ಮೊನ್ನೆ, ನಮ್ಮನ್ನ ಭಾರತ ಹೊಡೆದಾಕ್ಬಿಡತ್ತೆ, ಇನ್ನೇನು ಇರಲ್ಲ, ಅಲ್ಲನೇ ಕಾಪಾಡ್ಬೇಕಂತ ಹೇಳ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಆ ಹತ್ತವನ್ನೆಲ್ಲ ಬರಬೇಕಿತ್ತು. ಕದನ ವಿರಾಮ ಉಲ್ಲಂಘನೆ ಮಾಡ್ತಾ ಇದ್ರಲ್ಲ, ಈಗ ಸಂಸದೆಲ್ಲ ಹತ್ತಿದ್ನಲ್ಲ, ಎಲ್ಲೋದ್ನು ಅವನು? ಕದನ ವಿರಾಮ ಘೋಷಣೆ ಆದ್ಮೇಲೆ ಈ ತರ ಉಲ್ಲಂಘನೆ ಮಾಡ್ತಾ ಇದ್ರಲ್ಲ, ಇವಾಗ ಹತ್ತಂತ ಸಂಸದರೆಲ್ಲ ಎಲ್ಲೋದ್ರ ಹಾಗಾದ್ರೆ ಪ್ರಶ್ನೆ ಮಾಡ್ಬೇಕಾಗತ್ತೆ ಅವರು. ಅವ್ರ ದೇಶ ಕಾಪಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಅವರೇ ಈಗ ಸರ್ಕಾರದ ವಿರುದ್ಧನೋ ಸೇನೆ ವಿರುದ್ಧನೋ ತಿರುಗಿ ಬೀಳ್ಬೇಕು. ಪ್ರತಿಯೊಂದು ಹಂತದಲ್ಲೂ ಕೂಡ ಇವರೆಲ್ಲರೂ ಮಾಡ್ತಾ ಇರುವಂತದ್ದು ಇಷ್ಟೇ, ಭಯೋತ್ಪಾದನೆಗೆ ಬೆಂಬಲ ಕೊಡ್ತಾ ಇರುವಂತದ್ದು, ಭಯೋತ್ಪಾದಕರನ್ನ ಸಾಕೋದು, ಭಯೋತ್ಪಾದಕರನ್ನ ಅವ್ರನ್ನ ಬೆಳೆಸೋದು, ಭಯೋತ್ಪಾದಕರನ್ನ ಚೂ ಬಿಡೋದು ಭಾರತದ ವಿರುದ್ಧ. ಹೇಳೋ ಓನ್ಲಿ ಒನ್ ಧರ್ಮ, ಧರ್ಮಾಂಧತೆ ಅಷ್ಟೇ ಅವರಿಗೆ ತಲೆಯಲ್ಲಿರುವಂತದ್ದು. ಅವ್ರು ಸತ್ರೆ ಆತ್ಮಹತ್ಯೆ ದಾಳಿ ಮಾಡ್ಕೊಂಡು ಸತ್ರೆ 72 ಕನ್ಯರು ಸಿಗ್ತಾರೆ, ಅಷ್ಟೇ ತಲೆಯಲ್ಲಿರುವಂತದ್ದು. ಆ 72 ಕನ್ಯರು ಎಲ್ಲಿದ್ರು, ಅವ್ರು ಎಲ್ಲಿ ಸಿಗ್ತಾರೋ, ಎಲ್ಲಿಂದ ಆತ್ಮಹತ್ಯೆ ದಾಳಿ ಮಾಡ್ಕೊಂಡು ಇಡೀ ದೇಹನೇ ಛಿದ್ರ ಛಿದ್ರ ಹಾಕೊಂಡು ಹೋಗುತ್ತೆ, ಅಲ್ಲಿ 72 ಕನ್ಯರ ಜೊತೆ ಹೋಗ್ಕೊಂಡು ಏನ್ ಮಾಡ್ತಾರೆ ಇವರು ನೋಡಿ. ಇದೆಲ್ಲ ತಲೆಯಲ್ಲಿ, ಇದನ್ನೆಲ್ಲ ತಲೆಯಲ್ಲಿ ಹಾಕ್ಬಿಟ್ಟಿದ್ದಾರೆ ಧರ್ಮಾಂಧತೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ, ನಿನ್ನೆ ಅಷ್ಟೇ ನಾವು ನೋಡಿದ್ವಿ, 400ರಿಂದ 500 ಡ್ರೋನ್ ಅನ್ನ pakistan ಹಾರಿಸಿತ್ತು ಭಾರತದ ಮೇಲೆ. ಅವೆಲ್ಲ ಡ್ರೋನ್ ಅನ್ನು ಕೂಡ ಭಾರತ ಹೊಡೆದಾಕ್ಬಿಟ್ಟಿತ್ತು. ಜೊತೆಗೆ ಇವತ್ತು ಕದನ ವಿರಾಮ ಘೋಷಣೆ ಆದ ಮೇಲೆ ಕೇವಲ 3 ಗಂಟೆಯಲ್ಲಿ ಅದೇ ಕದನ ವಿರಾಮಕ್ಕೆ ಇದೇ pakistan ಉಲ್ಲಂಘನೆ ಮಾಡಿದೆ. ಸೊ ಈ ಹಿಂದಿನಿಂದಲೂ ಕೂಡ ಕದನ ವಿರಾಮ ಇದೆ, ಆದರೆ 2-3 ಸಾವಿರ ಬಾರಿ ಕದನ ವಿರಾಮ 2025, 24, 23 ಈ ಒಳಗಡೆನೆ ಉಲ್ಲಂಘನೆ ಮಾಡ್ಕೊಂಡ್ಬಿಟ್ಟಿದೆ. ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸ್ತಾ ಇದೆ. ಇನ್ನೊಂದ್ ಕಡೆಯಲ್ಲಿ ಅಲ್ಲಿನ ಸೇನಾ ಮುಖ್ಯಸ್ಥ ಒಂದ್ ನಿರ್ಧಾರವನ್ನು ತೆಗೆದುಕೊಳ್ತಾನೆ, ಪಾಕಿಸ್ತಾನದ ಅಧ್ಯಕ್ಷ ಒಂದ್ ನಿರ್ಧಾರ ತೆಗೆದುಕೊಳ್ತಾನೆ. ಇದು ರಣರಂಗದ ಅತಿ ದೊಡ್ಡ ಸುದ್ದಿ. ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಇದು ರಣರಂಗದ ಅತಿ ದೊಡ್ಡ ಸುದ್ದಿಯನ್ನ ನಾವು ನಿಮ್ಗೆ ಹೇಳ್ತೀವಿ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. ನೋಡಿ ಈಗ ಏನ್ ಆಗ್ತಾ ಇದೆ ಅಂತ ನೋಡಿ. ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿಯನ್ನ ನಾವು ನಿಮ್ಗೆ ಬ್ರೇಕ್ ಮಾಡ್ತಾ ಇದ್ದೀವಿ. ಸದ್ಯ.